ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ TET, GPSTR ಹಾಗೆ HSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಅದನ್ನು ಹೊರತುಪಡಿಸಿ ನಿಮಗೆ ಬೇರೆ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, PSI ಆಗಿರ್ಬೋದು, SDA, FDA ಎಲ್ಲದಕ್ಕೂ ಕೂಡ ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಅನುಕೂಲವಾಗುವಂತಹ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಈ ವಿಡಿಯೋ ಒಳಗೊಂಡಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಗಡ್ಡದ ಮನುಷ್ಯನ ವಿಗ್ರಹ ಕಂಡು ಬಂದಂತಹ ಸ್ಥಳ ಯಾವುದು ಅಂತ. ಸೊ ಸಿಂಧೂ ನಾಗರಿಕತೆ ಇದ್ದಂತಹ ಟೈಮಲ್ಲಿ ಗಡ್ಡವನ್ನು ಬಿಟ್ಕೊಂಡಂತಹ ಒಂದು ಮನುಷ್ಯನ ವಿಗ್ರಹ ಯಾವ ಸ್ಥಳದಲ್ಲಿ ಕಂಡು ಬಂದಿದೆ ಅಂತ ಕೇಳಿದ್ದಾರೆ. ಹರಪ್ಪ, ಮೊಹೆಂಜೋದಾರೋ, ಲೋಥಾಲ್, ಕಾಲಿಬಂಗನ್. ಸೊ 4 ಆಪ್ಷನ್ಸ್: ಹರಪ್ಪ, ಲೋಥಲ್, ಕಾಲಿಬಂಗನ್ ಮತ್ತು ಮೊಹೆಂಜೋದಾರೋ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಯಾವ ಸ್ಥಳದಲ್ಲಿ ಕಂಡು ಬಂದಿತ್ತು ಅಂತ ಹೇಳಿದ್ರೆ ಆಪ್ಷನ್ 4 ಏನಿದೆ, ಮೊಹೆಂಜೋದಾರೋದಲ್ಲಿ ಗಡ್ಡದ ಮನುಷ್ಯನ ಒಂದು ವಿಗ್ರಹ ಕಂಡು ಬಂದಂತಹ ಒಂದು ಸ್ಥಳ ಯಾವ ಕಾಲದಲ್ಲಿ? ಸಿಂಧೂ ನಾಗರಿಕತೆಯ ಕಾಲದಲ್ಲಿ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಗದ್ಯ ಮತ್ತೆ ಪದ್ಯ ಮಿಶ್ರಿತ ವೇದ ಯಾವುದು? ಯಾವ ವೇದದಲ್ಲಿ ಗದ್ಯ ಮತ್ತೆ ಪದ್ಯ ಎರಡೂ ಕೂಡ ಮಿಶ್ರಿತವಾಗಿರುವಂತಹ ಒಂದು ವೇದ ಯಾವುದು ಅಂತ ಕೇಳಿರುವಂಥದ್ದು. ಸೊ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ 4 ವೇದಗಳನ್ನ ಆಯ್ಕೆಗಳಾಗಿ ಕೊಟ್ಟಿದ್ದಾರೆ. ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತೆ ಅಥರ್ವಣ ವೇದ ಅಂತ. ಸೊ ಯಾವ ವೇದ ಹಾಗಾದ್ರೆ ಯಾವ ಆನ್ಸರ್ ಆಗಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ 3 ಯಜುರ್ವೇದ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಜೈನರ ಮೊದಲ ತೀರ್ಥಂಕರ ಯಾರು ಅಥವಾ ತೀರ್ಥಂಕ ಯಾರು ಅಂತ ಕೇಳಿರುವಂಥದ್ದು. ಯಾರಿರ್ಬೋದು? ವರ್ಧಮಾನ ಮಹಾವೀರ, ಪಾರ್ಶ್ವನಾಥ, ನೇಮಿನಾಥ, ಆದಿನಾಥ ಅಂತ ಇದೆ. ಜೈನರ ಮೊದಲ ತೀರ್ಥಂಕರ ಅಂತ ಬಂದಾಗ ಆಪ್ಷನ್ 4 ಆದಿನಾಥ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಬುದ್ಧನ ಪ್ರಥಮ ಗುರು ಯಾರು ಅಂತ ಕೇಳಿರುವಂತಂದ್ರೆ ಬುದ್ಧ ಅಂತ ಹೇಳಿದ್ರೆ ಗೌತಮ ಬುದ್ಧ. ಗೌತಮ ಬುದ್ಧರ ಪ್ರಥಮ ಗುರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ ಆಪ್ಷನ್ 4. ಇಲ್ಲಿ ಅದರ ಕಲಮ ಅಂತ ಇದೆ. ಅದರ ಕಲಮ ಅಂತಲೂ ಕೂಡ ಹೇಳ್ತಾರೆ, ಅಲಾರ ಕಲಾಮ ಅಂತಲೂ ಕೂಡ ಹೇಳ್ತಾರೆ. ಸೊ ಆಪ್ಷನ್ 4 ಅದರ ಕಲಮ ಅಥವಾ ಅಲಾರ ಕಲಮ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಎರಡನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದವರು ಯಾರು ಅಂತ ಕೇಳಿರುವಂಥದ್ದು. ಎರಡನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡಿದ್ರು ಹಾಗಾದ್ರೆ?
ಆಪ್ಷನ್ಸ್ ನೋಡಿ, 1, 2, 3, 4. 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಸಬಕಮಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನ ಸಬಕಮಿ ಅವರು ವಹಿಸಿಕೊಂಡಿರ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಕೆಳಗಿನ ಮಹಾಜನಪದಗಳು ಮತ್ತು ಅವುಗಳ ರಾಜಧಾನಿಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ ನೋಡಿ, ಇಲ್ಲಿ ಏನು ಮಹಾಜನಪದ ಮತ್ತೆ ರಾಜಧಾನಿಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ತಪ್ಪಾಗಿರುವಂಥದ್ದು ಯಾವುದು, ಆ ಜೋಡಿ ತಪ್ಪಾದಂತಹ ಒಂದು ಜೋಡಿ ಅಂತ ಹೇಳಿದ್ರೆ ಆಪ್ಷನ್ 4 ಗಾಂಧಾರ ರಾಜಗೃಹ ಅನ್ನುವಂಥದ್ದು ತಪ್ಪಾಗಿರುವಂತಹ ಒಂದು ಜೋಡಿಯಾಗಿರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಹರ್ಯಂಕ ಸಂತತಿಯ ಸ್ಥಾಪಕ ಯಾರು? ಹರ್ಯಂಕ ಮನೆತನವನ್ನ ಯಾರು ಸ್ಥಾಪನೆ ಮಾಡ್ತಾರೆ ಅಥವಾ ಯಾವ ರಾಜ್ಯ ಸ್ಥಾಪನೆ ಮಾಡುವಂಥದ್ದು ಅಂತ ಕೇಳಿದ್ದಾರೆ. ಏಳನೇ ಪ್ರಶ್ನೆ ನೋಡಿ, ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಆಪ್ಷನ್ 1 ಬಿಂಬಸಾರ ಏನಿದ್ದಾನೆ, ಈ ಬಿಂಬಸಾರ ಹರ್ಯಂಕ ವಂಶವನ್ನ ಅಥವಾ ಹರ್ಯಂಕ ಮನೆತನವನ್ನ ಸ್ಥಾಪನೆ ಮಾಡಿದಂತಹ ಒಂದು ಹೆಗ್ಗಳಿಕೆ ಬಿಂಬಸಾರನಿಗೆ ಇರುವಂಥದ್ದು. ಮುಂದಿನ ಪ್ರಶ್ನೆ, ಸೌರಾಷ್ಟ್ರದಲ್ಲಿ ಸುದರ್ಶನ ಕೆರೆಯನ್ನ ನಿರ್ಮಿಸಿದವರು ಯಾರು ಅಂತ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಸೌರಾಷ್ಟ್ರದಲ್ಲಿ ಈ ಒಂದು ಸುದರ್ಶನ ಕೆರೆಯನ್ನ ಯಾರು ನಿರ್ಮಾಣ ಮಾಡುವಂಥದ್ದು? ನೋಡಿ, 4 ಆಯ್ಕೆಗಳನ್ನ ಕೊಟ್ಟು ಈ ಪ್ರಶ್ನೆಯನ್ನ ಕೇಳಿರುವಂಥದ್ದು. ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಏನಿದ್ದಾರೆ ಏನು ಈ ಒಂದು ಸುದರ್ಶನ ಕೆರೆಯನ್ನ ನಿರ್ಮಾಣ ಮಾಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ಭಾರತಕ್ಕೆ ಬಂಗಾರದ ನಾಣ್ಯಗಳನ್ನ ಪರಿಚಯಿಸಿದ ಪ್ರಥಮ ಕುಶಾನರ ದೊರೆ ಯಾರು ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನ ಏನಂತ ಕೊಟ್ಟಿದ್ದಾರೆ ನೋಡಿ, ಕನಿಷ್ಕ, ಸಮುದ್ರಗುಪ್ತ, ಒಂದನೇ ಕುಜಲ್ ಕಡ್ಫೀಸಸ್ ಹಾಗೆ ವಿಮಾ ಕಡ್ಫೀಸಸ್ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ ಆಪ್ಷನ್ 4 ವಿಮಾ ಕಡ್ಫೀಸಸ್ ಭಾರತಕ್ಕೆ ಬಂಗಾರದ ನಾಣ್ಯಗಳನ್ನ ಪರಿಚಯ ಮಾಡಿದಂತಹ ಪ್ರಥಮ ಕುಶಾನರ ದೊರೆ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ, ಕಾವ್ಯ ಮೀಮಾಂಸೆ ಕೃತಿಯ ಲೇಖಕರು ಯಾರು? ಅಂದ್ರೆ ಯಾರು ಈ ಒಂದು ಕಾವ್ಯ ಮೀಮಾಂಸೆ ಅನ್ನುವಂತಹ ಒಂದು ಕೃತಿಯನ್ನ ರಚನೆ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ಕೇಶಿರಾಜ, ಹರ್ಷವರ್ಧನ, ನಯಸೇನ, ರಾಜಶೇಖರ ಅಂತ ಇದೆ. ಸರಿಯಾದ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ 4 ರಾಜಶೇಖರ ಅನ್ನೋರೇನಿದ್ದಾರೆ ಈ ಒಂದು ಕಾವ್ಯ ಮೀಮಾಂಸೆ ಅನ್ನುವಂತಹ ಒಂದು ಕೃತಿಯನ್ನ ರಚನೆ ಮಾಡಿರುವಂಥದ್ದು. ಮುಂದಿನ ಪ್ರಶ್ನೆ, ಸಂಸ್ಕೃತದಲ್ಲಿ ಕೃಷ್ಣ ಚರಿತೆ ಎಂಬ ಕಾವ್ಯ ಬರೆದ ಅರಸ ಯಾರು? ಯಾವ ಒಬ್ಬ ಅರಸ ಸಂಸ್ಕೃತದಲ್ಲಿ ಕೃಷ್ಣ ಚರಿತೆ ಅನ್ನುವಂತಹ ಒಂದು ಕಾವ್ಯವನ್ನ ಅಥವಾ ಗ್ರಂಥವನ್ನ ರಚನೆ ಮಾಡ್ತಾರೆ ಅಂದ್ರೆ ಆಪ್ಷನ್ 1 ಸಮುದ್ರಗುಪ್ತ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಶಿಲಾದಿತ್ಯ ಮತ್ತು ಪರಮ ಭಟ್ಟಾರಕ ಎಂಬ ಬಿರುದನ್ನ ಹೊಂದಿದ್ದಂತಹ ಅರಸ ಯಾರು? ಯಾವ ಅರಸ ಶಿಲಾದಿತ್ಯ ಮತ್ತೆ ಪರಮ ಭಟ್ಟಾರಕ ಅನ್ನುವಂತಹ ಬಿರುದನ್ನ ಹೊಂದಿದ್ದ ಅಂತ ಹೇಳಿದ್ರೆ ಆಪ್ಷನ್ 1 ಹರ್ಷವರ್ಧನ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮೊಹಮ್ಮದ್ ಘಜನಿಯೊಂದಿಗೆ ಭಾರತಕ್ಕೆ ಬಂದಂತಹ ಇತಿಹಾಸಕಾರ ಯಾರು ಅಂತ ಕೇಳಿದ್ದಾರೆ. ಯಾರು ಮೊಹಮ್ಮದ್ ಗಜನಿಯ ಜೊತೆಗೆ ಭಾರತಕ್ಕೆ ಬಂದಿರೋದು ಅಂತ ಹೇಳಿದ್ರೆ, ಬಂದಿದ್ದವರು ಅಂತ ಹೇಳಿದ್ರೆ ಆಪ್ಷನ್ 3 ಆಲ್ಬೆರೋನಿ ಅಂತಕ್ಕಂಥವ್ರು ಏನಿದ್ದಾರೆ ಮೊಹಮ್ಮದ್ ಗಜನಿಯ ಜೊತೆಗೆ ಭಾರತಕ್ಕೆ ಬಂದಂತಹ ಇತಿಹಾಸಕಾರ ಅನ್ನುವಂತಹ ಒಂದು ಹೆಗ್ಗಳಿಕೆ ಇವರಿಗೆ ಸಿಕ್ಕಿರೋವಂಥದ್ದು. ಮುಂದಿನ ಪ್ರಶ್ನೆ, ಶಂಕರಾಚಾರ್ಯರ ಗುರು ಯಾರು ಅಂತ ಕೇಳಿದ್ದಾರೆ. ಶಂಕರಾಚಾರ್ಯರ ಗುರುಗಳು ಯಾರು ಅಂತ. ಗೋವಿಂದ ಭಾಗವತ್ ಪಾದರು, ಶಿವಗುರು, ಆರ್ಯಾಂಬ, ಕೇಶವಾಚಾರ್ಯ ಅಂತ ಇದೆ. ಸರಿಯಾದ ಉತ್ತರ ಏನು ಹಾಗಾದ್ರೆ ಶಂಕರಾಚಾರ್ಯರ ಗುರುಗಳು ಯಾರು ಅಂದ್ರೆ ಆಪ್ಷನ್ 1 ಗೋವಿಂದ ಭಾಗವತ್ ಪಾದರು ಏನಿದ್ದಾರೆ ಇವರು ಶಂಕರಾಚಾರ್ಯರ ಗುರುಗಳು ಆಗಿರುವಂಥದ್ದು. ಕೊನೆಯ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದ್ದಾರೆ. ಯಾರು ದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವರು ಅಂತ. ನೋಡಿ ಇಲ್ಲಿ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ನಿಂಬಕಾಚಾರ್ಯ ಅಂತ ಇದೆ. ಸೊ ದ್ವೈತ ಸಿದ್ಧಾಂತ ಅಂತ ಬಂದಿದ ತಕ್ಷಣ ನಮಗೆ ಮಧ್ವಾಚಾರ್ಯರ ನೆನಪಾಗಬೇಕು. ದ್ವೈತ ಸಿದ್ಧಾಂತವನ್ನ ಮಧ್ವಾಚಾರ್ಯರು, ಅದ್ವೈತ ಸಿದ್ಧಾಂತವನ್ನ ಶಂಕರಾಚಾರ್ಯರು ಪ್ರತಿಪಾದನೆ ಮಾಡಿರುವಂಥದ್ದು. ಸೊ ಇಲ್ಲಿ ದ್ವೈತ ಸಿದ್ಧಾಂತ ಅಂತ ಕೇಳಿರೋದ್ರಿಂದ ಮಧ್ವಾಚಾರ್ಯರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.